ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ನಾನಿವತ್ತು Sanvi fashion ಟೆಕ್ಕಲ್ಲಿ ಮಷಿನ್ ವರ್ಕಿಗೆ ಸಂಬಂಧಪಟ್ಟಂಥ ಕ್ಲಾಸ್ 10, ಕ್ಲಾಸ್ 10 ಹಾಕಾತೇನೆ ರೀ. ಅದರಲ್ಲಿ ನಿಮ್ಗೆ ಪೂರ್ತಿ ನಿಮ್ಗೆ ಯೂಸ್ಫುಲ್ ವಿಡಿಯೋನ ಐತ್ರಿ ಇದು. ಯಾಕಪ್ಪ ಅಂತಂದ್ರೆ ಬಿಗಿನರ್ಸ್ ವರ್ಕ್ ಮಾಡೋಕ್ಕಾಗೋದಿಲ್ಲ ಅಲ್ರಿ, ಅವರು 0 ನಂಬರ್ ಅಲ್ಲಿ ಇಟ್ಕೊಂಡು ಈ ಫ್ಲವರನ್ನು ಮಸ್ತಾಗಿರೋ ಎಷ್ಟು ಚೆನ್ನಾಗಿರೋ ಫ್ಲವರನ್ನು ನೀವು ಮಾಡ್ಕೋಬೋದು ನೋಡ್ರಿ. ನೋಡ್ರಿ, ಇಲ್ಲಿ ನಾನು 0 ನಂಬರ್ಗೆ ಸೆಟ್ ಮಾಡತ್ತೇನೆ ರೀ. ಈ ಥರ ರ್ಯಾಲ್ಸನ್ ಮಷೀನಲ್ಲಿ ಯಾವ ಒನ್ನಿಂದ 6 ತನಕ, 0ದಿಂದ 6 ತನಕ ನಂಬರ್ಸ್ ಇರ್ತಾವಲ್ರಿ, ಆ ನಂಬರ್ಸ್ ಏನು ಬ್ಯಾಡ್ರಿ, ಜಸ್ಟ್ 0ಕ್ಕೆ ಇಟ್ಕೊಂಡ್ಬಿಟ್ಟು ಈ ಥರ ಇದನ್ನು ನಟ್ ಕೆಳಗಡೆ ನಟ್ ಐತಲ್ರಿ, ಇದನ್ನು ಫಿಟ್ಟಾಗಿ ಟೈಟ್ ಮಾಡ್ಕೊಂಬಿಡ್ರಿ. ಟೈಟ್ ಮಾಡ್ಕೊಂಬಿಟ್ಟು ಇದು ಜಸ್ಟ್ 0 ನಂಬರ್ ರೀ, ಯಾವ ಲೆಗ್ ಮೂಮೆಂಟ್ ಇಲ್ರಿ, ಯಾವ ಇದನ್ನೂ ಇಲ್ರಿ. ನಿಮ್ಗೆ ಲೆಗ್ ಮೂಮೆಂಟ್ ಮಾಡ್ಕೊಂಡು ನಮಗೆ ಮಾಡೋಕೆ ಪ್ರಾಬ್ಲಮ್ ಆಕ್ಕೇತಕ್ಕ ಅಂತಂತ ಫಸ್ಟ್ ಫಸ್ಟ್ ಬಿಗಿನರ್ಸ್ ಹೇಳತ್ತಿದ್ರಲ್ರಿ, ಅವರಿಗೋಸ್ಕರ ಈ ನಾನೊಂದು ವಿಡಿಯೋನ ಹಾಕೇನಿ ನೋಡ್ರಿ. ಇದು ಬಂದ್ಬಿಟ್ಟು ಜಸ್ಟ್ 0 ನಂಬರ್ ಇಟ್ಕೊಂಡು ನಾವೊಂದು ಫ್ಲವರ್ ಡ್ರಾ ಮಾಡಿಕೊಂಡು 0 ನಂಬರ್ಲೇನ ಥ್ರೆಡ್ಗಳನ್ನ ಹಾಕ್ಕೊಂಡು ನಾವು ಇದನ್ನು ಫಿಲ್ ಮಾಡ್ಕೊತ ಹೋಗ್ಬೋದು ರೀ. ಅದು ಯಾವ ಥರ ಈ ಫ್ಲವರ್ನ ನಾವು ಫಿಲ್ ಮಾಡೋದು, ಯಾವ ಥರ ಇದನ್ನು ನಾವು ಎಂಬ್ರಾಯ್ಡ್ರಿ ಮಾಡೋದು ಅನ್ನೋದನ್ನು ನೀವು ಕಲಿಬೇಕಾದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಸ್ಕಿಪ್ ಮಾಡ್ದೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತ್ರಿ. ಅದಾದಮೇಲೆ ಇದೇ ಥರ ನಾವು ಫ್ಲವರ್ ಡಿಸೈನ್ನ ನಾವು ಸಿವಿಂಗ್ ಮಷಿನಲ್ಲೂ ಮಾಡ್ಬೋದು ರೀ. ಸ್ವಲ್ಪ ಸೆಟ್ಟಿಂಗ್ ಚೇಂಜ್ ಇರ್ತೈತ್ರಿ, ಅದನ್ನು ನಾನು ನಿಮ್ಗೆ ಹೇಳ್ಕೊತ ಹೋಗ್ತೇನೆ ರೀ ಈ ನೆಕ್ಸ್ಟ್ ವಿಡಿಯೋದಾಗ. ಇದು ಬಂದ್ಬಿಟ್ಟು ನಾನು ರ್ಯಾಲ್ಸನ್ ಪಿಕೋ ಮಷಿನ್ದಾಗ ಮಾಡಿದ್ರಿ. ನಿಮ್ಗೆ ಗೊತ್ತಿದ್ದಂಗೆ ನಾ ರ್ಯಾಲ್ಸನ್ ಮಷಿನ್ ಎಂಬ್ರಾಯ್ಡ್ರಿಗೆ ಯೂಸ್ ಮಾಡ್ತೇನೆ ರೀ. ಆದರೆ ನೀವು ಕೆಲವೊಬ್ರು ನಮಗೂ ಮಾಡೋಕೆ ಆಸೆ ಐತಿ ಅನ್ನೋರು ಸಿವಿಂಗ್ ಮಷಿನ್ದಾಗೂ ನೀವು ಮಾಡೋಕೆ ಟ್ರೈ ಮಾಡ್ಬೋದು ರೀ. ಅದಕ್ಕೋಸ್ಕರ ಹೇಳತ್ತೀನಿ ರೀ ನಾನು. ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ, ನಾ ಅದು ಹೆಂಗಂತ ಹೇಳ್ತೇನೆ ಬರ್ರಿ. ಈಗ ನಾನು ನಿಮ್ಗೆ ಈ ಫ್ಲವರ್ ಡಿಸೈನ್ ಮಾಡೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ನಾನು ಬಂದುಬಿಟ್ಟು ಈ ಥರ ಫ್ಲವರ್ನ ಔಟ್ಲೈನ್ ಹಾಕ್ಕೊಂಡು ಒಂದು ವೈಟ್ ಪೆನ್ಸಿಲ್ಲೇ ಬರ್ಕೊಂಡಿದ್ದೆ ರೀ. ಇದು ಬಂದುಬಿಟ್ಟು ವಿಡಿಯೋದಾಗ ಅದು ಸ್ವಲ್ಪ ಕಾಡಂಗಿಲ್ಲ ರೀ ಅದು ಬರ್ಕೊಂಡಿದ್ದು. ಇವಾಗ ನಾನು ಪೂರ್ತಿಯಾಗಿ 0 ನಂಬರೇ ಐತ್ರಿ, ಯಾವ ನಂಬರು ಚೇಂಜ್ ಮಾಡ್ಕೊಂಡಿಲ್ಲ, 0 ನಂಬರೇ ಐತ್ರಿ. ನಾನು ಬಂದುಬಿಟ್ಟು ಮೊದಲು ಜರಿ ಥ್ರೆಡ್ ರೀ, ಜರಿ ಥ್ರೆಡ್ ತೊಗೊಂಡ್ಬಿಟ್ಟು ಅದಕ್ಕೆ ಔಟ್ಲೈನ್ ಹಾಕ್ಕೊಂಡೆ ನೋಡಿರಿ ಫ್ಲವರಿಗೆ. ನೀವು ಇದೇ ಥರ ಮಾಡ್ಕೊರಿ, ಜರಿ ಥ್ರೆಡ್ಲೇ ಔಟ್ಲೈನ್ ಹಾಕೋರಿ, ಭಾಳ ಚಂದ ಬರ್ತೈತ್ರಿ. ಮೊದ್ಲು ಔಟ್ಲೈನ್ ಹಾಕೊಂಬಿಡ್ರಿ, ಆಮೇಲೆ ಸಿಲ್ಕ್ ಥ್ರೆಡಿಲೆ ಅದಕ್ಕೆ ಫಿಲ್ಲಿಂಗ್ ಮಾಡ್ಕೊಂತ ಹೋಗೋಣ್ರಿ. ಅದು ಬಂದ್ಬಿಟ್ಟು ಅದನ್ನು 0 ನಂಬರ್ಲೇನೆ ಮಾಡೋದ್ರಿ. ಔಟ್ಲೈನು ಇದು ಔಟ್ಲೈನು ಯೂಸ್ ಆ್ಯಸ್ ಯೂಸ್ವಲಿ 0 ನಂಬರ್ಲೇನೆ ಹಾಕ್ತೇವ್ರಿ, ಗೊತ್ತೈತಲ್ರಿ ನಿಮಗೆ. 0 ನಂಬರ್ಲೇ ಈ ಥರ ಔಟ್ಲೈನ್ ಮಾಡ್ಕೊಂಬಿಡೋಣ್ರಿ ಮೊದ್ಲು. ಈ ಥರ ನಾನು ಜರಿ ಥ್ರೆಡ್ಲೆ ಔಟ್ಲೈನ್ ಮಾಡ್ಕೊಂಡೇನು ನೋಡಿರಿ. ಮತ್ತು ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಅಂದ್ರೆ ಇದ ಫಸ್ಟ್ ಟೈಮ್ ನೋಡೋರಿಗೆ ನಿಮಗೆ ಹೇಳತ್ತೀನಿ ರೀ. ನಾನು ಬಂದ್ಬಿಟ್ಟು ಲೇಡೀಸ್ ಟೇಲರ್ ಅದೇನು ರೀ. ಆರಿ ವರ್ಕು ಮಷಿನ್ ವರ್ಕುನು ವಿಡಿಯೋಸ್ಗಳನ್ನು ಹಾಕ್ತಿರ್ತೇನೆ ರೀ. ಹಂಗೆ ಮಷಿನ್ ವರ್ಕ್ ಕ್ಲಾಸಸ್ನು ಸ್ಟಾರ್ಟ್ ಮಾಡಿದ್ದೇನೆ ರೀ. ಇವಾಗ ಕ್ಲಾಸ್ 10, ಕ್ಲಾಸ್ 10 ಹಾಕಾತೇನೆ ರೀ. ಬಿಗಿನರ್ಸಿಗೂ ಆತು, ಕಲಿಯೋರ್ಗೂ ಆತು, ಮುಂದೆ ನಿಮ್ಗೆ ಯೂಸ್ಫುಲ್ ವಿಡಿಯೋಸ್ಗಳನ್ನ ಹಾಕ್ಕೊಂತ ಹೋಗ್ತಿರ್ತೇನೆ ರೀ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ. ಇವಾಗ ನೋಡಿರಿ, ನಾನು ಈ ಫ್ಲವರಿಗೆ ಬಂದುಬಿಟ್ಟು ಪಿಂಕ್ ಕಲರ್ ಥ್ರೆಡ್ನ ಹಾಕ್ತೇನೆ ನೋಡಿರಿ. ಪಿಂಕ್ ಕಲರ್ಲೇ ನಾನು 0 ನಂಬರ್ ಇಟ್ಕೊಂಡ್ಬಿಟ್ಟು ಫಿಲ್ಲಿಂಗ್ ಮಾಡ್ತೀನಿ. ಇದು ಫ್ಲವರಿಂದು ಪೆಟಲ್ಸ್ ಇರ್ತಾವಲ್ರಿ, ಆ ಪೆಟಲ್ಸ್ನ ನಾ ಯಾವ ಥರ ಫಿಲ್ಲಿಂಗ್ ಮಾಡ್ತೀನಿ ಅಂತ ನೋಡಿರಿ. ಈ ಥರ ನಾನು ಸ್ಟ್ರೇಟಾಗಿ ಬರೋ ಹಾಗೆ ಫಿಲ್ ಮಾಡ್ತೀನಿ ರೀ. ಅಡ್ಡ ತಿಡ್ಡಿ 0 ನಂಬರ್ ಹೇಳ್ಯಾರ ಬಿಡಂತೇಳಿ ಅಡ್ಡ ತಿಡ್ಡಿ ಹೆಂಗೆ ಬೇಕಾದಂಗೆ ಮಾಡೋಂಗಿಲ್ಲ ರೀ, ಸ್ಟ್ರೇಟಾಗಿ ಬರ್ಬೇಕು ರೀ. ಇವಾಗ ನಾ ಮಾಡತ್ತೀನಿ ನೋಡಿರಿ, ಲಕ್ಷ್ಯ ಕೊಟ್ಟು ನೋಡಿರಿ, ಇದೇ ಥರ ಸ್ಟ್ರೇಟಾಗಿ ಬರೋ ಹಾಗೆ ನಾವು ಫಿಲ್ ಮಾಡ್ಕೊಂತ ಹೋಗ್ಬೇಕು ನೋಡಿರಿ. ಸ್ಟ್ರೇಟಾಗಿ ನಾವು ಮಾಡ್ಕೊಂತ ಹೋದ್ರೆ ಏನಾಗ್ತೈತಿ, ಆ ಡಿಸೈನು ಭಾಳ ಚಂದ ಬರ್ತೈತ್ರಿ, ಚಂದ ಕಾಣಿಸ್ತೈತ್ರಿ ನೋಡಾಕ. ಯೂಸ್ವಲಿ ಅದು 0 ನಂಬರಿಂತ್ರ ನಾವು ಫಿಲ್ ಮಾಡಿಂದ ಡಿಸೈನು ನಮ್ಗೆ ಎದುರುಗಡೆ ನೋಡಾಕ ಭಾಳ ಚಂದ ಕಾಣಿಸ್ತೈತ್ರಿ ಫ್ಲವರ್ ಫಿಲ್ಲಿಂಗು. ಈ ಥರ ಫ್ಲವರ್ ಡಿಸೈನ್ಗಳನ್ನು ಹಂಗೆ 0 ನಂಬರ್ ಇಟ್ಕೊಂಡ್ರಿ ನಾವು ಈ ಥರ ಫಿಲ್ ಮಾಡ್ಕೋತೇವ್ರಿ. ಆ ಥರ ಸಣ್ಣ ಸಣ್ಣ ಫ್ಲವರ್ ಡಿಸೈನ್ ಮಾಡಿಕೊಂಡು ಈ ಥರ 0 ನಂಬರ್ಲೆ ಈ ಥರ ಸಣ್ಣ ಫ್ರೇಮ್ ಸಿಗ್ತಾವೆ ನೋಡ್ರಿ ಅಂಗಡಿ ಒಳಗೆ, ತೊಗೊಂಬಂದು ಈ ಥರ 0 ನಂಬರ್ಲೆ ನಾವು ಫಿಲ್ ಮಾಡ್ಕೊಂಡು ಮಾಡಿದ್ರಂದು ಭಾಳ ಚಂದ ಕಾಣಿಸ್ತೈತಿ. ಇದನ್ನು ಎದ್ರ ಮೇಲೆ ಹಾಕೋಬೋದಂದ್ರಿ ನಾವು ಶರ್ಟಿಂದು ಪಾಕೆಟ್ ಇರ್ತೈತೆ ನೋಡ್ರಿ, ಅದ್ರ ಮ್ಯಾಗ ಸಣ್ಣದೊಂದು ಫ್ಲವರ್ ಮಾಡಿರ್ತಾರೆ ರೀ. ಆಮೇಲೆ ಡ್ರೆಸ್ಗಳ ಮ್ಯಾಗ ಸಣ್ಣದು ಏನಾದರೂ ಫ್ಲವರ್ ಮಾಡ್ಕೊಳ್ಳೋದು, ಆಮೇಲೆ ಕರ್ಚಿಫ್ ಮ್ಯಾಗ ವರ್ಕ್ ಮಾಡಿರ್ತಾರೆ ನೋಡ್ರಿ. ಈ ಥರ ನಾವು ಇದನ್ನು ಮಾಡ್ಕೋಬೋದು ರೀ, ಭಾಳ ಚಲೋ ಅನಿಸ್ತೈತೆ ರೀ ಇದು ವರ್ಕ್. ಎಲ್ಲ ಒಂದೊಂದು ನಂಬರ್ಲೇನು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ವರ್ಕ್ ಬರ್ತಾವೆ ರೀ. ಡಿಫ್ರೆಂಟ್ ಡಿಫ್ರೆಂಟ್ ವರ್ಕ್ ಎಂಬ್ರಾಯ್ಡ್ರಿಂಗ್ ವರ್ಕ್ದ ನಾನು ನಿಮ್ಗೆ ಈಗ ಮುಂದಿನ ಕ್ಲಾಸ್ದಾಗ ಇನ್ನೂ ಬೇರೆ ಬೇರೆ ನಿಮ್ಗೆ ಐಡಿಯಾಸ್ಗಳನ್ನ ಕೊಡ್ಕೊತ ಹೋಗ್ತೇನೆ ರೀ. ರ್ಯಾಲ್ಸನ್ ಮಷಿನ್ ಒಳಗೆ ವರ್ಕ್ ಮಾಡುವಾಗ ಯಾವ ಯಾವ ನಂಬರ್ ಇಟ್ಕೊಂಡ್ರೆ ಯಾವ ಯಾವ ಥರ ನಿಮ್ಗೆ ವರ್ಕ್ ಬರ್ತೈತಿ ಅಂತೇಳಿ. ಇವಾಗ ನಾನು ಇದು ಬಿಗಿನರ್ಸಿಗೆ ಹೆಲ್ಪ್ ಆಗಲಿ, ಪಾಪ ಇಷ್ಟೆಲ್ಲ ಕಲಿತಿರ್ತಾರೆ ರೀ ಅವರು, ನಮ್ಗೆ ಇನ್ನೂ ಒಂದು ಚಂದಾಗಿ ಡಿಸೈನ್ ಮಾಡಕ್ಕೆ ಬರವಲ್ದು ಅಂದ್ಕೊಳ್ಳೋರಿಗೆ ಈ ಥರ ನೀವು ಸುಮ್ಮನೆ 0 ನಂಬರಿಗೆ ಸೆಟ್ ಮಾಡಿಬಿಟ್ಟು ಅದು ನಟ್ ಟೈಟ್ ಮಾಡಿ ಈ ಥರ ನೀವು ಫಿಲ್ ಮಾಡ್ಕೊತ ಹೋದ್ರೆ ಒಂದು ಎಂಬ್ರಾಯ್ಡಿಂಗ್ ಆಗಿಬಿಡ್ತೈತೆ ನೋಡಿರಿ. ನೋಡಿರಿ ಇವಾಗ ನಾವು ಫ್ಲವರ್ ಪೆಟಲ್ನ ಪೂರ್ತಿಯಾಗಿ ಫಿಲ್ ಮಾಡ್ಕೊಂಡ್ರಿ. ಅದಾದಮೇಲೆ ನಾನು ಇವಾಗ ನೋಡಿರಿ ಈ ಥರ ಪೂರ್ತಿಯಾಗಿ ಫಿಲ್ ಮಾಡಿಕೊಂಡೆ. ಇದಾದ್ಮೇಲೆ ನಾನು ಇವಾಗ ಲೀಫ್ನ ಫಿಲ್ ಮಾಡ್ತೇನೆ ರೀ. ಲೀಫ್ನು ಭಾಳ ಚಂದ ಬರ್ತೈತೆ ರೀ ಅದು ಇದೇ ಥರ 0 ನಂಬರ್ಲೆ ಫಿಲ್ ಮಾಡಿದ್ರೆ. <coughs> ಸಾರಿ, ನೋಡಿರಿ ಇವಾಗ ಲೀಫ್ನ ನಾನು ಫಿಲ್ ಮಾಡತ್ತೇನೆ ನೋಡಿರಿ. ಇವಾಗ ಇದು ಬಂದುಬಿಟ್ಟು ಲೀಫ್ನ ನಾನು ಗ್ರೀನ್ ಕಲರ್ಲೆ ಗ್ರೀನ್ ಸಿಲ್ಕ್ ಥ್ರೆಡ್ಲೆ ಫಿಲ್ ಮಾಡತ್ತೇನೆ. ಇದು ಬಂದುಬಿಟ್ಟು ಲೀಫ್ ಅಡ್ಡ ಅಡ್ಡ ಮಾಡಬಾರ್ದು ನೋಡಿರಿ, ಈ ಥರ ಸ್ಟ್ರೇಟ ಮಾಡ್ಬೇಕು ನೋಡಿರಿ. ಇದು ಲೀಫ್ನ ಸ್ಟ್ರೇಟ್ ಮಾಡಿದ್ರೆ ಚಂದ ಬರ್ತೈತೆ ರೀ. ಲೀಫ್ 2 ಲೀಫ್ ಮಾಡ್ಕೊಂಡೀನಿ ರೀ ಈ ಫ್ಲವರಿಗೆ. 2 ಲೀಫ್ ಮಾಡಿಕೊಂಡು ಗ್ರೀನ್ ಕಲರ್ಲೆ ನಾನು ಫಿಲ್ ಮಾಡತ್ತೇನೆ ರೀ. ಅದಕ್ಕೆ ನಾ ಔಟ್ಲೈನ್ ಏನು ಮಾಡಿದೆ ರೀ, ಜರಿ ಥ್ರೆಡ್ಲೇನ ಹಾಕಿದೆ ರೀ. ಔಟ್ಲೈನ್ ಜರಿ ಥ್ರೆಡ್ಲೆ ಹಾಕಿದ್ರೆ ಲುಕ್ ಭಾಳ ಚಂದ ಬರ್ತೈತೆ ರೀ. ಅದಕ್ಕೆ ನಾನು ಔಟ್ಲೈನ್ ಜರಿ ಥ್ರೆಡ್ಲೆ ಹಾಕಿದೆ ರೀ. ಇನ್ನು ಮುಂದೆ ನಾನು ಇದು ಮಷಿನ್ ವರ್ಕ್ದಾಗ ಕ್ಲಾಸ್ 11, 12 ಅಲ್ಲಿ ಬಟರ್ಫ್ಲೈ ಡಿಸೈನ್ ಹೆಂಗೆ ಮಾಡೋದು, ನವಿಲು ಡಿಸೈನ್ ಹೆಂಗೆ ಮಾಡೋದು ಇವೆಲ್ಲನೂ ಹೇಳ್ಕೊಡತ್ತೇನೆ ರೀ. ಇದೆಲ್ಲ ನೀವು ಕಲಿತ್ರೆ ಅಂದ್ರೆ ನಿಮ್ಗೆ ಬ್ಲೌಸ್ ಒಳಗನ ಮಾಡೋಕೆ ಈಸಿ ಆಗ್ತೈತಿ, ಚಂದ ಅನಿಸ್ತೈತಿ. ಮೊದ್ಲು ಈ ಥರ ನೀವು ಬ್ಲೌಸ್ ಒಳಗೆ ಮಾಡೋಕ್ಕಿಂತನೂ ಈ ಥರ ನೀವು ಡಿಸೈನ್ಗಳನ್ನು ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಭಾಳ ಚಲೋ ಅನ್ನಿಸ್ತೈತಿ ನೋಡಿರಿ. ನಾನು ನಿಮ್ಗೆ ಒಂದು ಸಜೆಷನ್ ಕೊಡಾತೀನಿ. ಅದಾದ್ಮೇಲೆ ನೀವು ಬ್ಲೌಸಿನೂ ಡಿಸೈನ್ಸು ಪ್ರಾಕ್ಟೀಸ್ ಮಾಡ್ಕೊತ ಹೋಗೋವಂತ್ರಿ. ನನ್ನ ಕ್ಲಾಸಸ್ನ ನನ್ನ ಫಾಲೋ ಮಾಡ್ಕೊತ ಹೋಗ್ಬಿಡ್ರಿ ನೀವು.
ನಾನು ನಿಮಗೆಲ್ಲ ಐಡಿಯಾ ಕೊಡ್ಕೊತ ಹೋಗ್ತೀನಿ ಹೆಂಗೆ ಮಾಡೋದು ಏನು ಅಂತ. ಇವಾಗ ನಾನು ಕೆಲವೊಂದು ಬ್ಲೌಸ್ ಡಿಸೈನ್ಸ್ಗಳನ್ನು ಹಾಕೇನ್ರಿ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ರಿ. ಅದಾದಮೇಲೆ ಈ ಥರ ನೀವು ಕೆಲವೊಂದು ಈ ಥರ 0 ನಂಬರ್ಲೇ ಈ ಥರ ಮಾಡೋದು, ಹೀಗೆಲ್ಲ ನಿಮ್ಗೆ ಡಿಸೈನ್ಸ್ ಮಾಡೋದು, ಪಿಕಾಕ್ ಮಾಡೋದು, ಹಂಗೆ ಬಟರ್ಫ್ಲೈ ಮಾಡೋದು, ಇವನ್ನೆಲ್ಲ ಹೇಳ್ಕೊಡ್ತೇನೆ ರೀ ಈ ಮಷಿನ್ ಒಳಗೆ. ನನ್ನ ಕ್ಲಾಸಸ್ನ ನೋಡ್ಕೊಂತ ಹೋಗ್ರಿ. ಈ ಹಿಂದೆ ಯಾರ್ಯಾರೆಲ್ಲ ಕ್ಲಾಸಸ್ ನೋಡಿಲ್ಲ ಅವರು ಎಲ್ಲರೂ ನೋಡ್ರಿ. ಹಂಗೆ ಕೆಲವೊಂದು ಸ್ಟಿಚಿಂಗಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ಹಾಕತ್ತೇನೆ ರೀ. ಆದಷ್ಟು ಬೇಗ ನಾನು ಕಟಿಂಗ್ ವಿಡಿಯೋನ ಹಾಕ್ತೇನೆ ರೀ. ಆ ಕಟಿಂಗ್ ವಿಡಿಯೋ ನೀವು ಕಲ್ಕೊಂಬಿಟ್ರಿ ಅಂತಂದ್ರೆ ನೀವು ನಿಮ್ಮ ಬ್ಲೌಸ್ನ ನೀವು ಮನ್ಯಾಗ ಹೊಲ್ಕೊಬೋದು ರೀ, ಅದು ಥರ ಆಗ್ತೈತೆ ರೀ. ನೋಡಿರಿ, ಇವಾಗ ಇದು ಫ್ಲವರಿಗೆ ನಾನು ಮತ್ತೊಂದು ಸಲ ಔಟ್ಲೈನ್ ಹಾಕತ್ತೇನೆ ರೀ. ಯಾವ ಕಲರಿಂದ ಅಂದ್ರೆ ಗ್ರೀನ್ ಕಲರ್ಲೆ ಹಾಕತ್ತೇನೆ ರೀ. ಅದು ಗೋಲ್ಡ್ ಕಲರ್ಲೆ ಮೊದಲು ಔಟ್ಲೈನ್ ಹಾಕೊಂಡಿದ್ನಲ್ರಿ. ಇವಾಗ ಫ್ಲವರ್ ಪೆಟಲು ಇನ್ನೂ ಎದ್ದು ಹೊಡಿಲಿ, ಚಂದ ಕಾಣಲಿ ಅಂತ ಗ್ರೀನ್ ಕಲರ್ಲೆ ನಾನು ಔಟ್ಲೈನ್ ಹಾಕೊಳತ್ತೇನೆ ನೋಡ್ರಿ. ಇದು ಪೂರ್ತಿ ಔಟ್ಲೈನ್ ಹಾಕೊಂಡಿಂದ ಈ ಫ್ಲವರು ಹಿಂಗೆ ಕಾಣಿಸ್ತೈತೆ ನೋಡ್ರಿ, ಎಷ್ಟು ಚಂದ ಕಾಣಿಸ್ತು ನೋಡ್ರಿ. ಅಲ್ಲೇ ಎಷ್ಟು ಚಂದ ಎದ್ದು ಹೊಡಾತೈತೆ ನೋಡ್ರಿ. ಫ್ಲವರ್ ಪೆಟಲ್ ಫಿಲ್ಲಿಂಗ್ ಎಷ್ಟು ಚಂದ ಕಾಣತೈತೆ ನೋಡ್ರಿ. ಇನ್ನು ಮುಂದೆ ಇದೇ ಥರ ವಿಡಿಯೋಸ್ ನಿಮ್ಗೆ ಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ. ನೋಡ್ರಿ ಯಾವ ಥರ ಕಾಣತೈತೆ ನೋಡ್ರಿ, ಫ್ಲವರ್ಸ್ ಚಂದ ಕಾಣತೈತಿ. ಇದೆಲ್ಲ ರ್ಯಾಲ್ಸನ್ ಮಷಿನ್ ಒಳಗೆ ಮಾಡಿದ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ, shining of Sanvi Fashion Tech. Bye friend.